ರಾಯಬಾಗದಲ್ಲಿ ಮತ್ತೆ ಶಂಭು ಕಲ್ಲೋಳಿಕರ ಆರ್ಭಟ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ನಿಮಿತ್ತ ರಾಯಬಾಗದ ಅಂಬೇಡ್ಕರ್ ಸರ್ಕಲ್ನಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಜನಸಾಮಾನ್ಯರೊಂದಿಗೆ ರಾಯಬಾಗದ ಮಹಾವೀರ ಭವನದಿಂದ ಅಂಬೇಡ್ಕರ್ ಸರ್ಕಲ್ ವರೆಗೆ ಶೋಭಾಯಾತ್ರೆ ಮಾಡಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ತಳಿಕೆಗೆ ಶಂಭು ಕಲ್ಲೋಳಿಕರ ಹಾರ ಹಾಕಿ ಗೌರವ ಸಮರ್ಪಣೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಲ್ಲೋಳಿಕರ, ಯುಗ ಪುರುಷರು 1000 ವರ್ಷಕ್ಕೆ ಒಬ್ಬೊಬ್ಬರು ಮಾತ್ರ ಹುಟ್ಟುತ್ತಾರೆ. ಅದೇ ರೀತಿ ಬುದ್ಧರು, ಬುದ್ಧರ ನಂತರ ಬಸವಣ್ಣನವರು, ಬಸವಣ್ಣನವರ ನಂತರ ಡಾಕ್ಟರ್ ಬಾಬಾ ಸಾಹೇಬರು, ಬಾಬಾ ಸಾಹೇಬರ ನಂತರ ಸಿದ್ದೇಶ್ವರ ಸ್ವಾಮೀಜಿಯವರು ಹುಟ್ಟಿ ಈ ದೇಶವನ್ನ ಪಾವನ ಮಾಡಿರುವರು. ಬಾಬಾ ಸಾಹೇಬರ ಜಯಂತಿ ಈ ದಿನದಂದು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ ಎಂದರು. ನಂತರ ಚಿಕ್ಕೋಡಿ ಲೋಕಸಭಾ ಮತದಾರರು ಬಹಳಷ್ಟು ಜಾಗೃತಿಯಿಂದ ಮತದಾನ ಮಾಡಬೇಕಾಗಿದೆ. ಈ ದೇಶದ ಅಭಿವೃದ್ಧಿ, ಈ ದೇಶದ ಉಳಿವಿಗಾಗಿ ನಿಮ್ಮ ಹಿತದೃಷ್ಟಿಯಿಂದ ನಾನು ಹೇಳುತ್ತಿರುವುದು, ಎಲ್ಲರಿಗೂ ಮತದಾನ ಮಾಡುವ ಹಕ್ಕಿದೆ. ಅದೇ ರೀತಿ ಎಲ್ಲರೂ ಚುನಾವಣೆಗೆ ನಿಲ್ಲುವ ಹಕ್ಕು ಕೂಡ ಇದೆ. ನೀವು ನಿಮ್ಮ ಓಟನ್ನ ಮಾರ್ಕೋಬೇಡಿ. ಸಂವಿಧಾನದಲ್ಲಿ ಅತಿ ದೊಡ್ಡ ಅಧಿಕಾರ ಮತದಾರರಿಗಿದೆ. ನಾನು ಬಂಡಾಯ ಅಭ್ಯರ್ಥಿ ಅಲ್ಲ, ಸ್ವತಂತ್ರ ಅಭ್ಯರ್ಥಿ. ಈ ಭಾಗದಲ್ಲಿ ರೈತರ ಸಮಸ್ಯೆ, ಯುವಕರಿಗೆ ನಿರುದ್ಯೋಗ ಸಮಸ್ಯೆ, ಹೀಗೆ ಹಲವಾರು ತೊಂದರೆ ಇದ್ದು ಇವುಗಳ ಸೌಲಭ್ಯ ಒದಗಿಸಿಕೊಡುವುದಾಗಿ ಮತದಾರರಿಗೆ ತಿಳಿಸುತ್ತೇನೆ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ನಿಮಿತ್ತ ರಾಯಬಾಗದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಶಂಭು ಕಲ್ಲೋಳಿಕರ್ ಅವರು ತಿಳಿಸಿದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ 133ನೇ ಜನ್ಮೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಆಗುತ್ತಿದೆ. ಈ ಸಂದರ್ಭದಲ್ಲಿ ನಾನು ಈ ನಾಡಿನ ಸಮಸ್ತ ಜನರಿಗೆ ಶುಭಾಶಯಗಳನ್ನು ಹೇಳಲು ಕೋರುತ್ತೇನೆ. ಹಾಗೆಯೇ ನಮ್ಮ ರಾಯಬಾಗ್ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆಗೂ ನಾನು ಬಾಬಾ ಸಾಹೇಬರ ಈ ಜನ್ಮದಿನದಂದು ಹಾರೈಸಿ ಅವರು ಎಲ್ಲ ಸುಖಕರವಾಗಿ ಇರಲಿ ಅಂತ ಹೇಳಿ ನಾನು ಆಶಯ ವ್ಯಕ್ತಪಡಿಸ್ತೇನೆ.
ಸರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ನಿಮಿತ್ತವಾಗಿ ಪ್ರಚಾರವನ್ನು ಇವತ್ತಿನಿಂದ ಕೈಗೊಂಡಿರೋ ಒಂದು ಮಾಹಿತಿ ಬರ್ತಾ ಇದೆ.
ಸರ್, ಮೊನ್ನೆ
ಇಲ್ಲ, ಇವತ್ತು ಇದು ಒಂದು ನಮಗೆ ಭಾಳ ಶುಭ ದಿನ ರೀ. ಒಬ್ಬರು ಯುಗ ಪುರುಷರ ಈ ದೇಶದಾಗ ಹುಟ್ಟ್ಯಾರ. ಯುಗ ಪುರುಷರು ಯಾವಾಗ ಹುಟ್ಟಾರೋ ಅಂತಂದ್ರೆ ಸಾವಿರಕ್ಕೆ ಒಂದೊಂದು ವರ್ಷ ಒಬ್ಬರು ಯುಗ ಪುರುಷರು ಹುಟ್ತಾರೆ. ಬುದ್ಧರ ನಂತರ ಬಸವಣ್ಣವರು, ಬಸವಣ್ಣವರ ನಂತರ ಬಾಬಾ ಸಾಹೇಬರು ಹುಟ್ಟಿ ಈ ದೇಶವನ್ನು ಪಾವನ ಮಾಡ್ಯಾರ. ಸೊ ಇವತ್ತು ನಮಗೆಲ್ಲರಿಗೂ ಒಂದು ಪುಣ್ಯವಾದಂಥ ದಿನ. ಈ ದಿನವನ್ನು ನಾವು ಭಾಳ ವಿಜೃಂಭಣೆಯಿಂದ ಅವರ ಏನು ಬುದ್ಧ, ಬಸವಣ್ಣ ಮತ್ತು ಬಾಬಾ ಸಾಹೇಬರ ಏನು ತತ್ವ ಸಿದ್ಧಾಂತಗಳನ್ನು ಏನಿದಾವಲ್ಲ ಅವನ್ನು ನಾವು ಆಚರಣೆ ಮಾಡಿ ಈ ನಮ್ಮ ದೇಶದ ಪ್ರಗತಿ ಮತ್ತು ಈ ದೇಶದ ಒಂದು ಉದ್ಧಾರಕ್ಕಾಗಿ ನಾವೆಲ್ಲರೂ ಹೋರಾಡಬೇಕು ಅನ್ನೋದು ಪಣ ತಟ್ಟಬೇಕು ಅಂತ ನಾನು ಹೇಳ್ತೀನಿ ಸರ್.
ಸರ್, ಇವಾಗ ರೀ ಬಂಡಾಯದ ಅಭ್ಯರ್ಥಿಯನ್ನಾಗಿ ಆಯ್ಕೆಯಾಗಿ ಈಗ ಏನು ಮಾಡಿರಿ ಅಂದ್ರೆ ನಾಮಿನೇಷನ್ ಮಾಡಿದ್ದೀರಿ ನೀವು. ಬಂಡಾಯದ ಅಭ್ಯರ್ಥಿಯನ್ನಾಗಿ ಈ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಇಲ್ಲ, ನಾನು ಬಂಡಾಯ ಅಭ್ಯರ್ಥಿಯಾಗಿ ನಾನು ನಾಮಿನೇಷನ್ ಮಾಡಿಲ್ಲ. ನಾನು ಒಬ್ಬ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ನಾನು ನಾಮಿನೇಷನ್ ಮಾಡೀನಿ.
ಅಂದ್ರೆ ಇವಾಗ ನಿಮ್ಗೆ
ಮತ್ತು ನಾನು ಇಂಡಿಪೆಂಡೆಂಟಾಗಿ ನಾನು ಇಲೆಕ್ಷನಲ್ಲಿ ಸ್ಪರ್ಧಿಸ್ತೀನಿ ಅಂತ ನಿಮ್ಗೆಲ್ಲರಿಗೂ ಹೇಳಕ್ಕೆ ಬಯಸ್ತೀನಿ.
ಹಾಗಾದ್ರೆ ಈ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಇವಾಗ?
ನಾನೀಗ ನಮ್ಮ ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ನಾ ಜನತೆಗೆ ಹೇಳೋದು ಏನು ಅಂತಂತಂದ್ರೆ, ನೀವು ಪ್ರಜ್ಞಾವಂತರಾಗ್ರಿ ಅಂತ ಹೇಳೋಣ ನಾನು.
ಹಾಂ ರೀ.
ಯಾಕಂದರೆ ಇಷ್ಟು ಸ್ವಾತಂತ್ರ್ಯ ಬಂದು 75 ವರ್ಷ ಆದ್ರೂ ನಮಗೆ ಬೇಕಾದಂಥ ಅವಶ್ಯಕತೆ ಆದಂಥ ಒಳ್ಳೆಯ ಶಿಕ್ಷಣ, ಗುಣಮಟ್ಟದ ವೈದ್ಯಕೀಯ ವ್ಯವಸ್ಥೆಗಳು ಮತ್ತು ನಮ್ಮ ಯಾರು ಶಾಲೆ ಕಲ್ತು ಬೆಳೆದು ನಿಂತ ಯುವಕರಿಗೆ ಅವರಿಗೆ ಇನ್ನೂ ಉದ್ಯೋಗವನ್ನು ಕೊಡುವಂಥ ಒಂದು ಯಾವುದೇ ಕೆಲಸ ಯಾವ ಗೌರ್ಮೆಂಟು ಮಾಡಿಲ್ಲ. ಅದು ನಾನು ಹೇಳೋದು, ನಾವು ಒಂದು ಸರ್ಕಾರವನ್ನು ಆರಿಸ್ಕೊಟ್ರೆ ಅದು ಸರ್ಕಾರ ನಮ್ಮನ್ನು ಸ್ಪಂದಿಸುವಂಥ ಸರ್ಕಾರ ಆಗಬೇಕು ಅನ್ನೋದು ನನ್ನ ಆಶಯ. ಅದಕ್ಕಾಗಿ ನಾನು ಹೇಳೋದು, ಎಲ್ಲ ಮತದಾರರಿಗೆ ನೀವು ಭಾಳ ಜಾಗೃತಿಯಾಗಿ ಓಟ್ ಹಾಕ್ರಿ. ಬರೀ 200-300 ರೂಪಾಯಿ ಯಾರೋ ಕೊಡ್ತಾರ, ಇವ್ರಿಗೆ ಬೇರೆ ಕಡೆ ಎಲ್ಲಿ ಓಟ್ ಹಾಕೋರ್ದಾರ ಅಂತ ಹೇಳಿ ಏನು ಈ ದುರಹಂಕಾರದಿಂದ ಇವಾಗ ರಾಜಕೀಯ ಮಾಡ್ತಾ ಇದಾರ ಈ ರಾಷ್ಟ್ರೀಯ ಪಕ್ಷಗಳು, ಅವನ್ನ ತಿರಸ್ಕರಿಸಿ ನಿಮ್ಮ ಕೂಡ ಯಾರು ಇರ್ತಾರ, ನೀವೇ ನಮಗೆ ಹೈಕಮಾಂಡ್ ಅಂತ ಯಾರು ನಿಮ್ಮ ಮನೆಗೆ ಬರ್ತಾರ ಅವ್ರಿಗೆ ಓಟ್ ಹಾಕಿ ನಿಮ್ಮ ಮನೆಯ ಮಕ್ಕಳನ್ನು ನೀವು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ಗೆ ಕಳಿಸೋಣ. ನಾನು
ಅಂದ್ರೆ ಕೊನೆಯದಾಗಿರಿ ಸರ್, ಈ ಒಂದು ಚಿಕ್ಕೋಡಿ ಮತಕ್ಷೇತ್ರದ ಏನು ಚಿಕ್ಕೋಡಿ ಲೋಕಸಭೆ ಐತಲ್ಲ ಸರ್, ಇವಾಗ ಏನಾಗಿತ್ತು ಅಂದ್ರೆ ಕುಟುಂಬ ರಾಜಕಾರಣ ಹೆಚ್ಚಾಗಿ ಕೇಳಿ ಬರ್ತಾ ಇದೆ ಸರ್. ಅಂದ್ರೆ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ ಈ ಕುಟುಂಬ ರಾಜಕಾರಣ. ಈಗ ನಿಮ್ಮ ಒಂದು ಇಂಡಿಪೆಂಡೆಂಟ್ ಆಗಿ ಇದರಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಕುಟುಂಬ ರಾಜಕಾರಣ, ಭ್ರಷ್ಟಾಚಾರದ ರಾಜಕಾರಣ ಮತ್ತು ದೇಶ ದ್ರೋಹದ ರಾಜಕಾರಣ ಈ ದೇಶಕ್ಕೆ ಒಳ್ಳೆಯದಲ್ಲ. ಅವು ಈ ದೇಶಕ್ಕೆ ಮಾರಣಾಂತಿಕವಾದಂಥ ಒಂದು ಕಾರ್ಯಗಳು. ಅದನ್ನು ನಾವು ಎಲ್ಲ ಪ್ರಜ್ಞಾವಂತ ಪ್ರಜೆಗಳು ಖಂಡಿಸಬೇಕು ಮತ್ತು ಅಂಥ ಬೆಳವಣಿಗೆಯನ್ನು ಇವಾಗೇ ನಾವು ಕುಂಠಿತ ಮಾಡಬೇಕು ಅನ್ನೋದು ನನ್ನ ಆಶಯ. ಯಾಕಂದರೆ ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಓಟು ಹಾಕುವ ಅಧಿಕಾರ ಇದೆ ಮತ್ತು ಎಲ್ಲರೂ ಇಲೆಕ್ಷನ್ಗೆ ನಿಲ್ಲುವ ಅಧಿಕಾರ ಇದೆ. ಆದರೆ ನಾವು ಪ್ರಜ್ಞಾವಂತರಾಗಿ ಓಟ್ ಹಾಕಿದರೆ ಈ ಕುಟುಂಬ ರಾಜಕಾರಣ ಏನಂತೀವಿ, ಈ ಭ್ರಷ್ಟಾಚಾರದ ರಾಜಕಾರಣ ಏನಂತೀವಿ, ಅದು ಯಾವುದೂ ಇರಲ್ಲ. ಯಾವುದು.